ಸರ್ವರಿಗೂ ಯಡೇಹಳ್ಳಿ ಆರ್ ಮಂಜುನಾಥ್ ಮಾಡುವ ನಮಸ್ಕಾರಗಳು. ಆತ್ಮೀಯರೇ, ಭಾಳ ವರ್ಷಗಳ ನಂತರ, ಅಂದರೆ ಕಳೆದ 20-25 ವರ್ಷಗಳ ನಂತರ ಬಾಳ್ಳುಪೇಟೆಯಲ್ಲಿ ಒಂದು ಅದ್ಧೂರಿಯಾದ ಕನ್ನಡ ರಾಜ್ಯೋತ್ಸವ 27/11/2025ರ ಗುರುವಾರ ಬಿ ಸಿದ್ದಣ್ಣಯ್ಯ ಪ್ರೌಢಶಾಲೆ ಆವರಣದಲ್ಲಿ ವಿಶೇಷವಾದ ಒಂದು ಬೃಹತ್ತಾದ ಪೆಂಡಾಲ್ನಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ವಿಶೇಷವಾಗಿ ಈಗಾಗಲೇ ತಾವೆಲ್ಲ ಕೂಡ ನೋಡಿದ್ದೀರಾ, ನವೆಂಬರ್ 1ನೇ ತಾರೀಕು ಈ ಹೊಯ್ಸಳ ಕನ್ನಡ ಸೇನೆ ಹೋಬಳಿಯ ಬೆಳಗೋಡು ಹೋಬಳಿಯ ಯುವಕರ ತಂಡ ಇಡೀ ಊರು ಊರಿಗೆ ಬೈಕ್ನಲ್ಲಿ ಒಂದು 250-300 ಬೈಕ್ನಲ್ಲಿ ಕನ್ನಡದ ಬಾವುಟವನ್ನು ಹಿಡ್ಕೊಂಡು ಇದರ ಪ್ರಚಾರವನ್ನು ಮಾಡಿ ಕನ್ನಡದ ಕಂಪನ್ನು ಹರಿಸಿರ್ತಕ್ಕಂಥದ್ದು ತಾವೆಲ್ಲ ಕೂಡ ನೋಡಿದ್ದೀರಾ. ಈ ಯುವಕರು ಕಳೆದ 2 ತಿಂಗಳಿಂದ ನಿರಂತರ ಪರಿಶ್ರಮದಿಂದ ಕಿಶೋರ್ ಶೆಟ್ಟಿ ಮತ್ತು ಯಶವಂತ್ ಅವ್ರ ಜೊತೆ ಒಂದು 150ರಿಂದ 200 ಯುವಕರ ತಂಡ ವಿಶೇಷವಾದ ರೀತಿಯಲ್ಲಿ ಸಂಘಟನೆ ಮಾಡಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಈಗಾಗಲೇ ಮಹಿಳೆಯರಿಗೆ, ಪುರುಷರಿಗೆ ಗ್ರಾಮೀಣ ಮಟ್ಟದ ಒಂದು ಕ್ರೀಡಾಕೂಟವನ್ನು ಕೂಡ ಏರ್ಪಾಡು ಮಾಡಿ ಅದರಲ್ಲಿ ವಿಜೇತರನ್ನು ಪಟ್ಟಿ ಮಾಡಿ ಇಟ್ಟಿದ್ದಾರೆ. ಜೊತೆಗೆ ಶಾಲಾ ಮಕ್ಕಳಿಗೆ ಕನ್ನಡದ ರಸಪ್ರಶ್ನೆ ಕಾರ್ಯಕ್ರಮಗಳನ್ನು ಕೂಡ ಮಾಡಿ ಅದರಲ್ಲೂ ವಿಜೇತರನ್ನು ಪಟ್ಟಿಗಳನ್ನು ಮಾಡಿದ್ದಾರೆ. ವಿಶೇಷವಾಗಿ ಸುತ್ತಮುತ್ತ ಇರ್ತಕ್ಕಂಥ ಸಾಹಿತಿಗಳು, ಹೋರಾಟಗಾರರು, ಸೈನಿಕರನ್ನು ಗುರುತು ಮಾಡಿ ಅವರಿಗೆ ಒಂದು ಗೌರವ ಸನ್ಮಾನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ಏರ್ಪಾಡು ಮಾಡಿಕೊಂಡಿದ್ದಾರೆ. ಇನ್ನೂ ವಿಶೇಷ ಅಂದರೆ ಈ ಕಾರ್ಯಕ್ರಮದಲ್ಲಿ ಏನು ಆರೋಗ್ಯ ಮೇಳ, ಕೃಷಿ ಮೇಳ, ಪುಸ್ತಕ ಮೇಳ ಈ ರೀತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇನ್ನೂ ವಿಶೇಷ ಅಂದರೆ ಇವತ್ತು ಸರಳ ಸಾಮೂಹಿಕ ವಿವಾಹ ನಡೀತಾ ಇರ್ತಕ್ಕಂಥದ್ದು ಬಹಳ ಕಡಿಮೆ ಸಂಖ್ಯೆ. ಅಂಥದ್ರಲ್ಲಿ ಬಾಳ್ಳುಪೇಟೆಯಲ್ಲಿ ಒಂದು ಸರಳ ಸಾಮೂಹಿಕ ವಿವಾಹವನ್ನು ಏರ್ಪಾಡು ಮಾಡಿ ಈ ಇಲ್ಲಿರ್ತಕ್ಕಂಥ ಬಡವರಿಗೆ ಒಂದು ಕಂಕಣ ಭಾಗ್ಯವನ್ನು ಕಲ್ಪಿಸ್ತಕ್ಕಂಥ ಕೆಲಸವನ್ನು ಯುವಕರು ಮಾಡಿದ್ದಾರೆ. ಆ ಏನು ಸಾಮೂಹಿಕ ವಿವಾಹದಲ್ಲಿ ವಿವಾಹ ಆಗ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಬಂದು ನಾವು ಹರಿಸಬೇಕಾದಂಥ ಕರ್ತವ್ಯ ನಮ್ಮೆಲ್ಲರದು ಆಗಿದೆ. ಹಾಗಾಗಿ ಬಂಧುಗಳೇ, ಈ ಸುಂದರ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂದರೆ ನಾವೆಲ್ಲ ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ತನು ಮನ ಧನವನ್ನು ಅರ್ಪಣೆ ಮಾಡಿ ಈ ಯುವಕರಿಗೆ ಪ್ರೋತ್ಸಾಹ ಮಾಡ್ತಕ್ಕಂಥದ್ದು ಒಂದೇ ದಾರಿ ಇದೆ. 27/11/2025 ಗುರುವಾರ ಬಿ ಸಿದ್ದಣ್ಣಯ್ಯ ಪ್ರೌಢಶಾಲೆ ಆವರಣದಲ್ಲಿ ಅದ್ಧೂರಿಯಾದ ಕನ್ನಡ ರಾಜ್ಯೋತ್ಸವ ಬೆಳಿಗ್ಗೆ ಏನು ಶ್ರೀ ದೇವಿರಮ್ಮ ದೇವಸ್ಥಾನದಿಂದ ಒಂದು ಬೃಹತ್ತಾದ ಕನ್ನಡಾಂಬೆಯ ಭಾವಚಿತ್ರದೊಂದಿಗೆ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಈ ಮೆರವಣಿಗೆಯನ್ನು ವಿಶೇಷವಾಗಿ ಸಿದ್ಧಗಂಗಾ ಮಠದ ಕಿರಿಯ ಶ್ರೀಗಳಾದ ಶ್ರೀ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ಏನು ಆದಿಚುಂಚನಗಿರಿ ಸಂಸ್ಥಾನದ ಮಠದ ಪೀಠಾಧ್ಯಕ್ಷರಾದಂಥ ಶಂಭುನಾಥ ಸ್ವಾಮಿಗಳು Hassan ಇವರು ಈ ನೇತೃತ್ವವನ್ನು ವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಾ ಇದೆ. ಜೊತೆಗೆ ಸಮಾರೋಪ ಸಮಾರಂಭದಲ್ಲಿ ವಿಶೇಷ ಗೌರವ ಸನ್ಮಾನವನ್ನು ನಡೆಸಿಕೊಡ್ತಾ ಇದ್ದಾರೆ. ಜೊತೆಗೆ ಬಹುಮಾನ ವಿಜೇತರಿಗೆ ಬಹುಮಾನವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ, ಅದ್ರ ಜೊತೆಯಲ್ಲಿ ಬೃಹತ್ತಾದ ಬೆಂಗಳೂರಿನ ಪ್ರಸಿದ್ಧ ಒಂದು ಸುಗಮ ಸಂಗೀತದಿಂದ ಆರ್ಕೆಸ್ಟ್ರಾದವರಿಂದ ಒಂದು ರಸಮಂಜರಿ ಕಾರ್ಯಕ್ರಮ ಕೂಡ ನೆರವೇರ್ತಾ ಇದೆ. ದಯಮಾಡಿ ಎಲ್ಲ ಬಂಧುಗಳು, ಯುವಕರ ಒಂದು ಶ್ರಮ ಸಾರ್ಥಕ ಆಗಬೇಕು ಅಂದರೆ ನಾವೆಲ್ಲ ಕೂಡ ಈ ಬಂದು ಈ ಕಾರ್ಯಕ್ರಮವನ್ನು ಕಣ್ತುಂಬಿಸ್ಕೊಳ್ಬೇಕು. ತಾವೆಲ್ಲ ನೋಡಿದರೆ ವಿಶೇಷವಾಗಿ ಕರಪತ್ರನೂ ಕೂಡ ಬಹಳ ವಿಶೇಷ ರೀತಿಯಲ್ಲಿ ಬಹಳ ತುಂಬ ಒಂದು ಅದ್ಧೂರಿಯಾಗಿ ಕರಪತ್ರವನ್ನು ಕೂಡ ಮುದ್ರಿಸಿ ಎಲ್ಲರಿಗೂ ಕೂಡ ಹಂಚಿದ್ದಾರೆ. ಹಾಗಾಗಿ ಯುವಕರ ಶ್ರಮಕ್ಕೆ ನಮ್ಮೆಲ್ಲರ ಶುಭಾಶಯ ಇರಲಿ. ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.